ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ಪಕ್ಕದಲ್ಲಿರೋ ಆಲ್ ಅಂತ ಆಪ್ಷನ್ ಬರ್ತೈತಲ್ಲ, ಬೈಲ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಆವಾಗ ನಾನು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ಪ್ರತಿಯೊಂದು ವಿಡಿಯೋಗಳು ನಿಮ್ಗೆ ರೀಚ್ ಆಗ್ತಾವೆ. ಇವತ್ತು ಏನಪ್ಪ ಅಂತಂದ್ರೆ ಬೆಳಗಿನ ಜಾವದ ಕೆಲಸ ನಡೆದಿತ್ತು. ತಿಕ್ಕಿಟ್ಟಿರೋ ಬಾಂಡೆಗಳನ್ನೆಲ್ಲ ಡಬ್ಬ ಹಾಕಾಕತ್ತಿದ್ನಿ. ನೀರು ಬಸಿ ಮಠ ಇಟ್ಟಿರ್ತಾನೆ, ನೀರು ಬಸದ ಮೇಲೆನ ಎಲ್ಲ ಡಬ್ಬ ಹಾಕಿದೀವಿ ಅಂದ್ರೆ ಚಲೋ ಅಂಥೇಳಿ ಎಲ್ಲ ಕೆಲಸ ಮುಗಿಸ್ಕೊಂಡು ಜಳಕ ಮಾಡ್ರೆ ಆಯ್ತು ಅಂಥೇಳಿ ಮಾಡತ್ತೀನಿ ಕೆಲಸಗಳನ್ನ. ಹಂಗನ ಇವತ್ತು ನಮ್ಮವ್ವಾರ ಬರ್ತೀನಿ ಅಂತ ಹೇಳಿದರು. ಅದ ವೇಟ್ ಮಾಡತ್ತಿದ್ನಿ, ಬರತ್ತಾರ ಎಷ್ಟೊತ್ತಿಗೆ ಬರ್ತಾರಂತ. ನಾನು ನಸಕ್ನಾಗ ಇದ್ದೀನಿ ನೋಡ್ರಿ. ಹೊರಗೆ ಐದೂವರೆ ಆಗಿತ್ತೇನೋ ಮೋಸ್ಟ್ಲಿ ಟೈಮ. ಹೊರಗೆ ಕಿಟಕಿ ಒಳಗೆ ತೋರ್ಸಾತೇನೆ ನೋಡ್ರಿ, ಫುಲ್ ಕತ್ಲಿತ್ತು ಹೊರಗೆ. ಎಷ್ಟು ಕತ್ಲಿತ್ತಪ್ಪ ಅಂತಂದ್ರೆ ಬಾಗ್ಲ ತೆಗಿಯೋಕೆ ಹೆದರಿಕೆ ಆಗಿ ಅದಕ್ಕೆ ನಾನು ಒಳಗಿನ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡಿದ್ನಿ. ಹೊರಗಡೆ ಏನು ಬಾಗ್ಲ ತೆಗ್ದಿರಲಿಲ್ಲ. ಒಂದು ಸ್ವಲ್ಪ ಭಾಂಡೆ ಎಲ್ಲ ತೊಳ್ಕೊಂಡು ಕಸ ಅಷ್ಟು ಹೊಡೆಯೋದ್ರಾಗ ಮಾಡೋದ್ರಾಗ ಹೊರಗೆ ಒಂದು ಸ್ವಲ್ಪ ಬೆಳಕಾಗ್ತೈತಿ, ಅವಾಗ ತೆಗಿದ್ರ ಆಯ್ತು ಅಂಥೇಳಿ. ಯಾಕಂದ್ರೆ ಅತಿ ನಸುಕು ಇತ್ತಂದ್ರೆ ಬಾಗ್ಲ ತೆಗೆದು ಹೋಗಬಾರ್ದು, ಅದು ಯಾರಿಗೂ ಅಷ್ಟೊಂದು ಸೇಫ್ ಅಲ್ಲ. ಇವಾಗೆಲ್ಲ ನಾನು ಒಂದಷ್ಟು ವಿಷಯಗಳನ್ನ ಕೇಳಿ ಕೇಳ್ಪಟ್ಟನಿ, ಅದನ್ನು ನನಗೆ ಹೆದರಿಕೆ ಆಗ್ತೈತಿ. ಮತ್ತು ನಸುಕಿನ್ಯಾಗ ತೀರಾ ಐದು ಐದುವರೆಗೆಲ್ಲ ಬಾಗ್ಲ ತೆಗೆದು ಹೊರಗೆ ಹೋದ್ರೆ ನಮ್ಮ ಮನೆಯವ್ರೂ ಬೈತಾರು. ಇಲ್ಲಿಕ ಪಟಕ್ನ ತೆಗೆದು ಸಪ್ಪಳ ಕೇಳಿಸುತ್ತೆ, ಅವರು ಎದ್ದು ಓಡಿ ಬರ್ತಾರೆ. ಅಷ್ಟೊತ್ನ್ಯಾಗ ಬಾಗ್ಲ ತೆಗಿ ಬರುತ್ತಾ, ಇಷ್ಟೊತ್ನ್ಯಾಗ ಯಾಕೆ ತೆಗ್ದಿ ಅಂತ ಬೈತಾರೆ. ಮತ್ತು ನಮಗೂ ಹೆದರಿಕೆ ಆಗ್ತೈತಿ. ಒಂದು ಸ್ವಲ್ಪ ಏನಾದ್ರು ನೋಡಿದ್ರೂ ಅದೇನೋ ಒಂಥರ ಹೆದರಿಕೆ ಬಂದಂಗೆ ಆಗ್ತೈತಿ. ನಮ್ಮ ಮನೆಯವ್ರಿಗೆ ಟಿಫಿನ್ ಮಾಡಿ ಕಟ್ಟಬೇಕಂಥೇಳಿ ಚಪಾತಿ ಹಿಟ್ಟನ್ನು ನಾದಿ ಇಡಾತಿದ್ನಿ. ಕಾಬೂಲ್ ಚನ ಮತ್ತು ಆಲೂ ಎರಡು ಕುದ್ಸಾತನಿ. ಕಾಬೂಲ್ ಚನಾನ ನಮ್ಮ ಮನೆಯವ್ರಿಗೆ ಟಿಫಿನ್ಗೆ, ಆಲೂನ ನಮ್ಮ ವಿಶುಗೆ. ಇಬ್ಬರು ಒಂದೇ ಮಾಡಿದ್ದನ್ನು ತಿನ್ನಂಗಿಲ್ಲ, ಅದಕ್ಕೇನೆ ಇಬ್ರಿಗೂ ಕುದಿಸ್ಬಿಟ್ರೆ ಆಯ್ತು ಅಂತ ಹಾಕಿಬಿಟ್ಟು ಹಿಟ್ಟು ಗೋಧಿ ಹಿಟ್ಟನ್ನು ನಾದಿ ಇಡಾತಿದ್ನಿ. ಅಷ್ಟು ಈಗ ಇದನ್ನ ನಾದಿಟ್ಟು ಹೋಗಿ ನಾನು ಅಂಗಳ ಕಸ ತೆಗೆದ್ಬಿಟ್ಟು ನೀರು ಹೊಡೆದ ರಂಗೋಲಿ ಹಾಕೋಷ್ಟ್ರಾಗನ ಇದು ನೆನೆದಿರ್ತೈತಿ ಹಿಟ್ಟು. ಆಮೇಲೆ ಬಂದ ಚಪಾತಿ ಪಲ್ಯ ಎಲ್ಲ ಮಾಡಿದ್ರೆ ಆಯ್ತು ಅಂತೇಳಿ ನೆನೆಸಿಟ್ಕೊಳಾಕ್ತೀನಿ. ಟಿಫಿನ್ ಕಷ್ಟ ಮಾಡತ್ತೀನಿ. ಟಿಫಿನ ಅವ್ರು ನಾಷ್ಟ ಮಾಡೇ ವಿಶುನು ನಾಷ್ಟ ಮಾಡೇ ಕಟ್ಕೊಂಡು ಹೋಗ್ತಾನೆ ಆಯ್ತಂತ. ಯಾಕಂದ್ರೆ ನಮ್ಮವರು ಮಧ್ಯಾಹ್ನ ಮೂರು ಗಂಟೆಗೆ ಅಥವಾ ನಾಲ್ಕು ಗಂಟೆಗೆ ಬರ್ಬೋದು ಅಂತ ನೋಡಾತಿದ್ನಿ, ವೇಟ್ ಮಾಡತ್ತಿದ್ನಿ. ಬೆಳಗಾವಿಗೆ ಬ ಅಲ್ಲಿ ಊರಿಂತ್ರ ಇನ್ನೊಬ್ರು ಯಾರೋ ಬರಾಕತ್ತಿದ್ರಂತ. ಅವ್ರು ಯಾವಾಗ್ಲೂ ಒಬ್ಬರೇ ಬಂದಿಲ್ಲ, ಒಬ್ಬರೇ ಬಂದಿರೋದು ಇದು ಫಸ್ಟ್ ಟೈಮ್. ಅವ್ರು ಯಾವಾಗೂ ಎಲ್ಲಿ ಹೋಗಂಗೂ ಇಲ್ಲ ಬರಂಗೂ ಇಲ್ಲ, ಭಾಳ ಬಾರಿ ಬರ್ರಿ ಅಂತೇಳಿ ಪೋಸ್ಟ್ ಪ ಫೋರ್ಸ್ ಮಾಡಿದ್ದೀವಿ. ಬರ್ತೇನಂತ ಹೇಳಿದರು. ಅದಕ್ಕೆ ವೇಟ್ ಮಾಡತ್ತಿದ್ನಿ. ನಮ್ಮವ್ವ ಹೇಳುವ, ನೀ ಏನೂ ಅಡ್ಗೆ ಮಾಡಬೇಡವ ತಂಗಿ, ನಾ ಎಲ್ಲ ಬುತ್ತಿ ತಂದಿರ್ತಾನೆ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮನೆಯವ್ರು ಹೋಗ್ತಿದ್ರು, ಹೊಂಟಾರ ಡ್ಯೂಟಿಗೆ ಅಂಥೇಳಿ ಅವ್ರಿಗೆ ಮಾಡಿ ಕಟ್ಟಾಕ ಅಂಥೇಳಿ ನಾ ಚಪಾತಿ ಗಿಪಾತಿ ಇದೆಲ್ಲ ರೆಡಿ ಮಾಡತ್ತಿದ್ನಿ. ಇನ್ನೆಲ್ಲ ಮುಗಿಸ್ಕೊಂಡು ಹಂಗೆ ವಿಶು ಅಜ್ಜಿ ಬರ್ತಾಳೆ ಅಜ್ಜಿ ಬರ್ತಾಳೆ ಅಂತ ಅವನು ವೇಟ್ ಮಾಡತ್ತಿದ್ದ. ಅವ್ನಿಗೆ ಹೇಳಿರ್ಕಿಲ್ಲ ನಾ ಸರ್ಪ್ರೈಸ್ ಆಗಿರ್ಬೇಕಂತ. ಇವಾಗ ನೋಡ್ರಿ ಬುತ್ತಿ ಎಲ್ಲ ತೊಗೊಂಬಂದಿದ್ರು ನಮ್ಮವ್ರು. ಮಧ್ಯಾಹ್ನ ಅಷ್ಟೊತ್ತಿಗೆ ಜಲ್ದಿನೇ ಬಂದರು. ಚಪಾತಿ ಉಪ್ಪಿನಕಾಯಿ ತೊಗೊಂಬಂದಿದ್ರು. ನಂಗೆ ಲಿಂಬಿಕಾಯಿ ಉಪ್ಪಿನಕಾಯಿ ಅಂದ್ರೆ ಭಾಳ ಇಷ್ಟ. ಅವ್ರು ಹಾಕಿರ್ತಾರೆ, ನಾ ಅಷ್ಟೊಂದೇನು ಹಾಕಿರಂಗಿಲ್ಲ. ಕೆಂಪು ಖಾರ, ಆಮೇಲೆ ಮಾದೇಲಿ ತೊಗೊಂಬಂದಿದ್ರು. ಎಲ್ಲ ಥರ ಕಾಯಿಪಲ್ಲೆ, ಇದು ಮೆಕ್ಕಿಕಾಯಿ ಉಪ್ಪಿನಕಾಯಿ, ಗುರೇಳು ಹಿಂಡಿ, ಅಗಸಿ ಹಿಂಡಿ, ಅದು ಏನೇನು ಅಂತೀವಲ್ಲ ಅದು, ಮಡ್ಕಿ ಕಾಳು ಪಲ್ಯ. ಇದು ನಮ್ಮ ಕಡೆ ಬುತ್ತಿಗೆ ಜುನ್ಕದ ವಡೆ, ಮಡ್ಕಿ ಕಾಳು ಪಲ್ಯ ಇವೆರಡು ಕಂಪಲ್ಸರಿ ಇದ್ದೇ ಇರ್ತಾವೆ. ಮತ್ತು ನಮ್ಮ ಮನೆಯವ್ರಿಗೆ ನಮ್ಮವ್ವಾರು ಮಾಡಿರೋ ಅಡ್ಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅವ್ರಿಗೆ, ಭಾಳ ಪ್ರೀತಿಲಿ ತಿಂತಾರೆ. ಅದಕ್ಕೆ ಅವ್ರಿಗೆ ಏನೇನು ಇಷ್ಟ ಅದೆಲ್ಲನೂ ಕಟ್ಕೊಂಬಂದಿದ್ದಾಳೆ ನಮ್ಮವ್ವ. ಮಾದೇಲಿ ತೊಗೊಂಬಂದಿದ್ದಾಳೆ. ನಾವು ಮಾದೇಲಿ ತಿನ್ನಂಗಿಲ್ಲ ಜಾಸ್ತಿ, ಬೇಡ ಅಂತ ಹೇಳಿದ್ನಿ. ಆದ್ರೂ ಅವ್ರ ಊರಾಗೂ ಕಾರ್ತಿ ಹಬ್ಬ ಇತ್ತಲ್ಲ, ಕಾರ್ತಿಕದ ಕೊನೆಯ ಕಾರ್ತಿಕ ಹಬ್ಬ ಮಾಡ್ತಾರೆ, ಅವಾಗ ಮಾಡಿದ್ರಂತ. ಇವರು ತಿಂತಾರಂತ ತೊಗೊಂಬಂದಿದ್ರು. ಇವ್ರೇನು ಅಷ್ಟು ತಿನ್ನಂಗಿಲ್ಲ. ವಿಶ್ ಒಮ್ಮು ಇದ್ರೆ ಒಮ್ಮು ತಿಂತಾನೆ, ಒಮ್ಮುಗೆ ಭಾಳ ಇಷ್ಟ ಮಾದೇಲಿ ಅಂದ್ರೆ. ಅದಕ್ಕೆ ಹಿಂಗೆ ಸ್ವಲ್ಪ ಆರಕ್ಕೆ ಬಿಳಿ ಅರ್ಬಿ ಮುಚ್ಚಿಡುವ, ಏನಾಗಂಗಿಲ್ಲ ಅಂತ ಹೇಳಿರು. ಡಬ್ಬಿ ಒಳಗೆ ಹಾಕಿಡಬಾರ್ದಂತ. ಮತ್ತು ಜುನ್ಕದ ವಡೆ ನಾನು ಸ್ವಲ್ಪ ಸ್ವಲ್ಪ ತೊಗೊಂಬರ್ರಿ ಅಂತ ಹೇಳಿದ್ನಿ. ಯಾಕಂದ್ರೆ ಉಳಿಯಂಗಿಲ್ಲ, ಕಾಯಿಪಲ್ಲೆ ಕೆಡ್ತೈತಿ ಅನ್ನೋ ಕಾರಣಕ್ಕಾಗಿ. ಮಧ್ಯಾಹ್ನ ಅಷ್ಟು ಕರೆಕ್ಟಾಗಿ ಬಂದರು. ಮಧ್ಯಾಹ್ನ ಊಟ ಮಾಡಿದ್ವಿ. ಸಂಜೆಗೆ ನಮ್ಮ ಮನೆಯವ್ರು ಬಂದಾಗ ಅವ್ರಿಗೆ ಇಷ್ಟ ಅಂತ ಎಲ್ಲ ಕಾಯಿಪಲ್ಯದು ಎಲ್ಲ ತೆಗೆದಿಟ್ಟಿದ್ನಿ. ಇವ ಲಡ್ಕಿ ಉಂಡೆ, ಇವನ್ನ ಹಿಂಗೆ ಜಿಬುಟಾಗ್ತೈತಿ ಅಂಥೇಳಿ ಪ್ಲಾಸ್ಟಿಕ್ನಾಗ ಕಟ್ಟಿಟ್ಟಿದ್ನಿ. ಚೋಡಾ ಮತ್ತು ಚಕ್ಕಲಿ, ಮಡಿ ಇದು ಲಡ್ಕಿ ಉಂಡೆ ಇದೆಲ್ಲನೂ ತೊಗೊಂಬಂದಿದ್ರು. ನಾ ತೆಗೆದಿಡಾತಿದ್ನಿ. ನನಗೆ ಖಾರದ್ದಂದ್ರೆ ಇಷ್ಟ, ನಂಗೆ ಚೋಡಾ ಅಂದ್ರೆ ಭಾಳ ಇಷ್ಟ. ನಮ್ಮ ಅವ್ವ ಮಾಡಿ ಚೋಡ ಚುಮ್ಮರಿ ಚೋಡ ಅಂದ್ರೆ ತೀರಾ ಅಂದ್ರೆ ತೀರಾ ಇಷ್ಟ ನನಗೆ. ಅದೇ ನನ್ನ ಪುಟಾಣಿ ಹಿಂಡಿ, ಆ ಹಿಂಡಿ ಹಿಂಡಿ ಬೇರೆ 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 ಥರ ಹಿಂಡಿ ಅದು ತೊಗೊಂಬಂದಿದ್ರು. ನಮ್ಮ ಮನೆಯವರು ಮೊಸರು ಹಿಂಡಿ ತಿಂತಾರೆ, ಮೊಸರು ಹಿಂಡಿ ತಿಂತಾರೆ ಅನ್ನೋ ಕಾರಣಕ್ಕಾಗಿ ಅವರು ತೊಗೊಂಬಂದಿದ್ರು. ಮೆಕ್ಕಿಕಾಯಿ ಉಪ್ಪಿನಕಾಯಿ ನಮ್ಮ ಮನೆಯವ್ರಿಗೆ ಭಾಳ ಅಂದ್ರೆ ಭಾಳ ಇಷ್ಟ. ಅವರು ಎಲ್ಲ ಮಗ್ನಿ ಬೇರೆ ಮತ್ತು ಮೆಕ್ಕಿಕಾಯಿ ತಿಂದಿರ್ತಾರೆ. ನಾ ಹಾಕಿರಂಗೆ ಇಲ್ಲ ಜಾಸ್ತಿ, ಇವನ್ನೆಲ್ಲ ಸಿಗ್ತಾವೆ ಖರೆ, ಇಲ್ಲ ತಂದು ಹಾಕಿರಂಗೇನೆ ಇಲ್ಲ. ನನಗೆ ಲಿಂಬಿಕಾಯಿ ಅದು ಇಷ್ಟ. ಮಾವಿನಕಾಯಿ ಡಬ್ಬಿ ತೊಗೊಂಬಂದಿರ್ತೀವಿ ಮಾಲ್ ಒಳಗೆಲ್ಲ ಹೋದಾಗ, ಅದೇನು ರುಚಿ ಆತತಿವ ತಂಗಿ, ನೀವು ಅವನೇನು ತೊಗೋತಿರುವ ಅಂತೇಳಿ ನಮ್ಮವರೆಲ್ಲ ಮನೆಯೊಳಗನೆ ಹಾಕೊಂಡು ತೊಗೊಂಬಂದಿರ್ತಾರೆ. ನಮ್ಮ ತಂಗಿ ಕಡೆ ಹೋದ್ರೂ ಅಕ್ಕಿ ಕಡೆನೂ ಇವೆಲ್ಲ ಕಟ್ಕೊಂಡು ಮಾಡ್ಕೊಂಡು ಹೋಗಿರ್ತಾರೆ. ಅವ್ರಿಗೆ ಬುತ್ತಿ ಎಲ್ಲ ಮಾಡೋದು ಅದು ಅಂದ್ರೆ ಕಟ್ಟೋದಂದ್ರೆ ತೀರ ಹುರುಪು ಇಷ್ಟ ಭಾಳ. ಚುಮ್ಮರಿ ಚೂಡ ಅದು ತೊಗೊಂಬಂದಿದ್ರು. ಇನ್ನು ಕರ್ಚಿಕಾಯಿ ಅದು ಮಾಡ್ತೀನಿ ಅನ್ನತ್ತಿರು, ಬೇಡ ಅನ್ನತ್ತಿದ್ನಿ ನಾನು. ಇದು ವಿಶುಗ ತಾಟೆಲ್ಲ ಹಚ್ಕೊಟ್ಟಿದ್ನಿ, ಹಚ್ಚಿ ತೊಗೊಂಬಂದಿದ್ದು ತಿನ್ಪ ಅಂತ. ಇದು ನಮ್ಮ ಮನೆ ಹಿಂದ್ಗಡೆ ಒಬ್ರು ಅದಾರ, ಅವ್ರಿಗೆ ಹಚ್ಚಿ ಕೊಡುವ ಇದನ್ನೆಲ್ಲ ಹಾಕಿ ಕೊಡು ತಂಗಿ ಅಂತೇಳಿ ಹಾಕಿ ಕೊಟ್ಟರು. ನಮ್ಮವ್ರು ಅವ್ರಿಗೆ ಕೊಟ್ಟು ಬಾ ಅಂತ ಹೇಳಿದ್ರು, ಅವ್ರಿಗೆ ಕೊಟ್ಟು ಬರ್ಬೇಕಂತೇಳಿ ಅವ್ರಿಗೂ ಎಲ್ಲ ಹಾಕಿಟ್ಟಿದ್ನಿ. ಆಮೇಲೆ ಇವ ಟೊಮೆಟೊ ಮತ್ತು ಗೆಣಸ ಇವು ನಮ್ಮ ಹೊಲ್ದಾಗಿನೂ ಇವನ್ನ ತೊಳೆದಿಡಬೇಕು ಅಂಥೇಳಿ ಕ್ಲೀನ್ ಮಾಡಾಕ ಇಟ್ಟಿದ್ನಿ. ಇವ ನಮ್ಮ ಮನೆಯವ್ರು ತೊಗೊಂಬಂದಿದ್ರು, ಒಂದು ಎರಡು ಮೂರು ದಿನನೇ ಆಗಿರಬೇಕು. ತ ಕಾಯಂ ಥರ ತರ್ತಾರೆ. ಅವನ್ನೆಲ್ಲನೂ ಅಷ್ಟೇ ನಾನು ಇಲ್ಲೆಲ್ಲರಿಗೂ ಹಾಕಿ ಅಷ್ಟೆಲ್ಲ ನಮಗೆ ಗೆಣಸು ಕಪ್ಸಂಗಿಲ್ಲ, ತಿನ್ನಂಗೂ ಇಲ್ಲ ಜಾಸ್ತಿ. ನಾಲ್ಕೈದು ತಿಂದ್ರೆ ಅದ ಹೆಚ್ಚು. ನಾವು ವಿಶುನು ತಿನ್ನಂಗಿಲ್ಲ, ಅವ್ರ ಪಪ್ಪಾನು ತಿನ್ನಂಗಿಲ್ಲ, ಹಿಂಗೆ ಆಗಿಬಿಡ್ತೈತಿ. ಮತ್ತು ಹಸಿ ಟೊಮೆಟೊ ಏನೈತಿ ಚಟ್ ಜಜೀರ ಆಯಿತು ಅಂಥೇಳಿ ನಮ್ಮವ್ವಾರ ಟೊಮೆಟೊ ಚಟ್ ಚಲೋ ಜಜ್ತಾರೆ ಅವ್ರು ಕಲ್ಲಾಗದು ಎಲ್ಲ ನಾ ಹಾಕಿ ಜಸ್ಟ್ ನೀರು ತಂಗಿ ಅನ್ನತ್ತೀರ ರೊಟ್ಟಿ ಮತ್ತು ಚಟ್ಟ ಎಲ್ಲನೂ ಸಿಹಿ ಆಗ್ತೈತಿ. ಮತ್ತು ನಮ್ಮ ಮನೆಯವ್ರಿಗೆ ನಮ್ಮವ್ವಾರು ಮಾಡಿರೋ ರೊಟ್ಟಿ ಪಲ್ಯ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ಇದೆಲ್ಲ ಪಲ್ಯನೂ ಅವರೇ ನೀಟಂಗೆ ಸೋಸಿ ಇದು ಮಾಡಿಟ್ಟಿದ್ರು. ಅವ್ರದ್ದೆಲ್ಲ ಕೆಲಸಗಳು ಪರ್ಫೆಕ್ಟಾಗಿರ್ತೈತಿ. ಒಂದು ಕಸ ಕಡ್ಡಿನೂ ಕೆಳಗೆ ಬೀಳಿಸ್ಕೊಡಂಗಿಲ್ಲ ಅವರೆಲ್ಲ ನೀಟಂಗೆ ಡಬ್ಬಿ ಡಸ್ಟ್ಬಿನ್ಗೆ ಹಾಕಿ ಎಲ್ಲ ಸ್ವಚ್ಛಂಗೆ ಕ್ಲೀನ್ ಮಾಡೇ ಇಟ್ಟು ಕೊಡ್ತಾರೆ. ಇದನ್ನೆಲ್ಲ ನಾವು ಮಾಡೋದಷ್ಟೇ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್ ಅವ್ರದ್ದು ಕೆಲಸ, ನೀಟ್ ಆ್ಯಂಡ್ ಕ್ಲೀನ್. ಮತ್ತು ಒಗ್ಯಾಣ ಬಾಂಡಿ ಅದು ಎಲ್ಲನೂ ಅಷ್ಟು ಅವರು ತಳ ತಳ ಹೊಳಿತಿರ್ತಾವೆ ಬೆಳ್ಳಿ ಸ ಬಂಗಾರ ಸಾಬಾನ್ಗತ್ಲೆ ಬಾಂಡಿ ಎಲ್ಲ ಅಷ್ಟು ಚಲೋ ತಂಗೆ ತಿಕ್ಕಿಟ್ಟಿರ್ತಾರೆ. ಇವೆಲ್ಲನೂ ತೊಳೆದು ಕೊಟ್ಟು ಇದು ಮಾಡಿಕೊಟ್ಟು ಕ್ಲೀನಂಗೆ ಅವನ್ನೆಲ್ಲ ತೊಳ್ಯಾತಿದ್ನಿ. ತೊಳೆದು ಇಟ್ರೆ ಆಯಿತು, ಆಮೇಲೆ ಕಾಯಿಪಲ್ಲೆ ಮಾಡ್ರೆ ಆಯಿತು ಅಂಥೇಳಿ ಒಂದು ಸ್ವಲ್ಪ ಹಸಿರು ಖಾರ ಅದು ಎಲ್ಲ ನಾವೆಲ್ಲ ಮಿಕ್ಸರ್ಗೆ ಹಾಕಾಕ ನಿಂದಿರ್ತೀವಿ, ಆಟ್ಕ ಇಟ್ಕ ಎಲ್ಲ. ಅವರೆಲ್ಲ ಕಲ್ಲಾಗ ಜಜ್ಜಿ ಮತ್ತು ಅದ್ರಾಗ ಸ್ವಲ್ಪ ಎಲ್ಲ ಹಾಕಿ ಜಜ್ತಾರೆ, ಚಲೋ ಆಗಿರ್ತೈತಿ. ಎಲ್ಲ ಹೆಣ್ಮಕ್ಳಿಗೂ ಹಂಗೆ ಅಲ್ಲೇನ್ರಿ, ತವ್ರ ಮನೆಯಿಂದ ಅದು ಏನೇ ಇದ್ರೂ ಭಾಳನ ಇಷ್ಟ, ಭಾಳನ ಇಷ್ಟಪಟ್ಟು ತಿಂತಾರೆ. ಅವ್ರಿಗೆ ಎಂಥದ್ದಿದ್ರು ಏನಿದ್ರು ಅಷ್ಟು ಇಷ್ಟ ಆಗ್ತೈತಿ, ಇಟ್ಕೊಂಡು ತಿಂತಾರೆ. ಅದೇನೋ ಹಿಂದಿನ ಶಾಸ್ತ್ರನ ಐತಿ ಅದು. ತವ್ರ ಮನೆ ಅಂದ್ರೆ ತೌಡು ತೌಡಿನ ಮುಟ್ಗಿ ಮಾಡಿಕೊಟ್ರು ಹೆಣ್ಮಕ್ಳಿಗೆ ಇಷ್ಟ ಅಂತ ಹೇಳ್ತಾರಂತ. ಹಂಗೆ ಅದು ಏನು ತಂದರೂ ಅಷ್ಟು ಪ್ರೀತಿ ಬರ್ತೈತಿ. ಮತ್ತು ಅವ್ರ ತಂದೆ ಅವ್ರು ಹೆಂಗೆ ಕಟ್ಕೊಂಡು ಪ್ರೀತಿಲೇ ಎಲ್ಲ ತೊಗೊಂಬಂದಿರ್ತಾರಲ್ಲ, ಹಂಗೆ ಮತ್ತೆ ಯಾರ್ದು ಆಗಂಗಿಲ್ಲ. ಅದು ಫಾರ್ಮಾಲಿಟಿ ಸಲುವಾಗಿ ಆಗ್ತಿರ್ತೈತಿ ಹೊರತಾಗಿ ಅದು ಬಿಟ್ಟು ಅದ್ರೊಳಗೆ ಏನು ಇರಂಗಿಲ್ಲ ಪ್ರೀತಿ ಅದು ಅಂತ ನನಗೆ ಹಂಗೆ ಅನಿಸ್ತೈತಿ. ಎಷ್ಟೊಂದು ಹೆಣ್ಮಕ್ಳು ನಾವು ಅವರು ತೋರಿಸ್ತಿರ್ತಾರಲ್ಲ, ಅವ್ರ ಮನೆಯಿಂದ ತಂದಿರೋ ಬುತ್ತಿ ಅದು ಎಲ್ಲ ಬಿಚ್ಚಿತ್ತು ಅವ್ವ ಮಾಡಿದ್ದು ಅಂತ, ಅವಾಗೆಲ್ಲ ನನಗೆ ಅದು ನೆನಪಾಗ್ತಿರ್ತೈತಿ. ಮತ್ತು ನಮ್ಮ ಅಪ್ಪಾರು ಇದ್ದಾಗಂದ್ರೆ ಇದ್ರ ಜಾಸ್ತಿ ಅಂದ್ರೆ ಜಾಸ್ತಿ ತೊಗೊಂಬರ್ತಿದ್ರು ಅವರೆಲ್ಲ, ಬ ಪದೇ ಪದೇ ಬರೋರು. ಇವಾಗ ನಾವು ನಮ್ಮ ಅಪ್ಪನ ಮಿಸ್ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀವಿ. ಅವರಿದ್ದಾಗ ನಾವು ಭಾಳ ದೂರ ದೂರ ರಾಜ್ಯದಾಗಿದ್ದೀವಿ, ಈಗ ಕರ್ನಾಟಕದಾಗ ಅದೀವಿ. ಆದ್ರೆ ಅವರಿಲ್ಲ ಬರಾಕ. ಅವ್ರೇನಾದರೂ ಇದ್ದಿದ್ರಂದ್ರೆ ಎಂಟು ದಿನನೂ ಹೋಗಿ ಗುಡ್ಸ್ತಿರ್ಕಿಲ್ಲ. ಅವ್ರಿಗೆ ಮೊಮ್ಮಕ್ಳಂದ್ರೆ ಅಷ್ಟು ಪ್ರಾಣ, ಅವ್ರಿಗೆ ಏನು ಇಷ್ಟನೋ ಅದನ್ನೆಲ್ಲ ತೊಗೊಂಬರ್ತಿದ್ರು ಕಟ್ಕೊಂಡು ಮಾಡ್ಕೊಂಡು. ಮತ್ತು ಇದು ಕೇಸರಿ, ಇದು ಏನಂತಾರೆ ಸದಕಿನ ರವಾದ ಉಪ್ಪಿಟ್ಟು, ನನಗಿದು ಭಾಳ ಇಷ್ಟ. ನಮ್ಗೆ ಇದೆಲ್ಲ ನನಗೆ ಅದನ್ನು ಸ ಕ್ಲೀನ್ ಮಾಡೋಕೆ ಆಗಂಗಿಲ್ಲ, ಅದನ್ನ ಒಡಿಸ್ಕೊಂಬರಾಕದು. ಇದನ್ನು ನಮ್ಮ ವಾರ ತೊಗೊಂಬಂದಿದ್ರು, ಒಡಿಸ್ಕೊಂಬಂದಿದ್ರು. ಮಾಡೋಣ ತಿರ್ದು ಮಾರನೇ ದಿನ ಬೆಳಗ್ಗೆ ನಾಷ್ಟಾಕ ಇದನ್ನು ಮಾಡಿದ್ರೆ ಆಯ್ತಂತ ಉದುರು ಆಗ್ತೈತೆ ತಂಗಿ, ಇದನ್ನೆಲ್ಲ ಹುರ್ಕೊಂಡು ಮಾಡು ಅಂಥೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ರು ಅವ್ರು. ಅದಕ್ಕೆ ಅದನ್ನೊಂದು ಸ್ವಲ್ಪ ಸದ್ಕಿನ ರವಾದ ಉಪ್ಪಿಟ್ಟು ನನಗೆ ಇಷ್ಟ ಅಂತ ನನಗೆ ಮಾಡಿದ್ನಿ. ಒಂದಷ್ಟು ಪಡ್ಡನ್ನು ಮಾಡ್ಬೇಕು ನಮ್ಮ ಮನೆಯವ್ರಿಗೆ ಅಂತ, ಅವ್ರಿಗೂ ಇಷ್ಟ ಸದ್ಕಿನ ರವಾದ ಉಪ್ಪಿಟ್ಟು ಇಷ್ಟ, ಇದು ಇಷ್ಟ. ಆದ್ರೆ ನಮ್ಮ ಅವ್ರಿಗೆ ಅದು ಅವ್ರ ಮನ್ಯಾಗ ಡೈಲಿ ಇಂಥದ್ದು ತಿಂದು ಅವ್ರಿಗೂ ಇದನ್ನಾಗಿರ್ತೈತಿ, ಬ್ಯಾಡ ಬೇಡ ಅಂತ ನಮ್ಗೆ ನೋಡೋಣ ಎರಡು ಥರ ಮಾಡ್ರೆ ಆಯ್ತು ಅಂಥೇಳಿ ಮಾಡತ್ತಿದ್ನಿ. ಉಪವಾಸನೂ ಇರ್ತೈತಿ ಅಂಥೇಳಿ ಮಾಡ್ರೆ ಆಯ್ತಳ ಅಂಥೇಳಿ ಮಾಡಿದ್ನಿ. ಉದುರಾಗಿತ್ತು, ಚಲೋ ಆಗಿತ್ತು.
ನೋಡತ್ತಿರ್ಬೇಕು ನೀವು, ಒಗ್ಯಾಣ ಬಂಡಿ ಎಲ್ಲನೂ ಅವರೇ ಮಾಡಾಕತ್ತಾರೆ. ನನಗೆ ಅವ್ರು ಹೋಗೋ ಮಟ್ಟ ಏನೂ ಹಚ್ಚಂಗಿಲ್ಲ, ಎಲ್ಲ ಕ್ಲೀನಾಗಿ ನೀಟಾಗಿ ಮಾಡಿರ್ತಾರೆ. ವಿಶು ಆಟ ಆಡತ್ತಾನ ನೋಡ್ರಿ ಇಲ್ಲಿ, ಬುಟ್ಟಿ ಅದೆಲ್ಲ ಡಬ್ಬ ಹಾಕಿ ಆಟ ಆಡತ್ತಿದ್ದ. ಎರಡು ದಿನ ರ ಸೂಟಿ ಇತ್ತು, ಸೂಟಿ ಇದ್ದಾಗ ಆಡ್ತಿರ್ತಾನೆ, ಆಟ ಎಲ್ಲ ಆಡ್ಕೊತ ಕೂತಿರ್ತಾನೆ. ಗಿಡ ಎಲ್ಲ ಹಚ್ಚಿರೋ ಗಿಡ ಎಲ್ಲ ಬೆಳೆದ ದೊಡ್ಡ ಆಗ್ಯಾವ ಈಗ, ಎಷ್ಟು ದೊಡ್ಡ ಆಗ್ಯಾವ, ಫುಲ್ ಎಲ್ಲ ಕಾಯಿ ಹೂವು ಅದು ಎಲ್ಲ ಬಿಡಾಕತ್ತಾವು. ಅವನ್ನ ಹರಿಬೇಕಷ್ಟೆ, ಒಂದಿನ ಹರಿದ ಅದರದ್ದೊಂದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಏನೇನು ಕಾಯಿ ಆಗ್ಯಾವು, ಎಷ್ಟು ಚಲೋ ಆಗ್ಯಾವು ಅಂಥೇಳಿ. ಮತ್ತು ಪಡ್ಡ ಮಾಡಾಕತ್ತೇಳಿ ರವೆ ನೆನೆ ಇಟ್ಟಿದ್ನಿ. ರಾತ್ರಿನ ರವೆ ನೆನೆ ಇಡ್ಬೇಕು ಪಡ್ಡು ಮಾಡೋರು ಇದ್ರೆ. ಅದ್ರಾಗ ಥಂಡಿಗಾಲಕ್ಕೆ ಮಾತ್ರ ರಾತ್ರಿನ ನೆನೆ ನೆನೆ ಇಡಬೇಕು, ಪಳ್ಳಕ್ಕವು. ರಾತ್ರಿ ನೆನೆ ಇಟ್ಟು ಅದ್ರಾಗ ಒಂದು ಸ್ವಲ್ಪ ಬೆಳಗ್ಗೆ ಎದ್ದ ತಕ್ಷಣ ಸೋಡಾ, ಕೊತ್ತಂಬರಿ, ನಮ್ಮವ್ರು ಹೇಳ್ರು ಟೊಮೆಟೊದು ಹಾಕ್ಬೇಡ ತಂಗಿ, ಮೆತ್ತ ಚಲೋ ಆಗಂಗಿಲ್ಲ ಅಂತ. ಅದಕ್ಕೆ ಬರೋ ಜಾಸ್ತಿ ಕೊತ್ತಂಬರಿ, ಅಜ್ವಾನ, ಜೀರಿಗೆ, ಹಸಿ ಖಾರ, ಭಾಳಷ್ಟು ಉಳ್ಳಾಗಡ್ಡಿ ಹಾಕಿ ಒಂದಿಷ್ಟು ಸೋಡಾ ಹಾಕಿ ತಿರುವೇಡೆ ಒಂದು ತಾಸು ಇಟ್ಟಿದ್ನಿ. ಅದ್ರ ನಂತರ ಮಾಡಿರೋ ಇವು ಭಾಳ ಪಳ್ಳಕ್ಕವು, ಚಲೋ ಅಕ್ಕವು. ಥಂಡಿಗಂತ ಬ್ಯಾಸ್ಗ್ಯಾಗ ಒಂದು ಸ್ವಲ್ಪ ಉಬ್ಬಿದಂಗೆ ಆಗ್ತೈತಿ, ಥಂಡ್ಯಾಗ ರವಾದಿಟ್ಟು ಒಂಥರ ಗಟ್ಟಿ ಗಟ್ಟಿ ಆದಂಗೆ ಆಗ್ತಾವೆ. ಅದಕ್ಕೆ ರಾತ್ರಿನ ನೆನೆ ಇಡಬೇಕು. ಹಪ್ಪಳ ಖಾರ ಇದ್ರೆ ಹಪ್ಪಳ ಖಾರ ಹಾಕಿರ ಏನೋ ತೀರಾ ಚಲೋ ಆಕ್ಕವು. ಹಪ್ಪಳ ಖಾರ ಹಾಕಿ ಹಾಕಬೇಕು, ಮಸ್ತಾಗಿರ್ತಾವೆ, ಪಳ್ಳಕ್ಕವು, ಬಾಯಾಗೂ ಟೇಸ್ಟ್ ಆಕ್ಕವು. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಿಮ್ಗೆ ಹೆಂಗೆ ಅನಿಸ್ತು, ಏನು ಅನಿಸಿತ್ತು, ನಿಮ್ಮವರು ಹಿಂಗೆ ಬುತ್ತಿ ತಂದಿರ್ತಾರೆ, ನಿಮ್ಗೆ ಇಷ್ಟ ಆಗ್ತತೇನ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಇಷ್ಟ ಆಗ್ಯಾವ ನೋಡ್ರಿ ಪಡ್ಡ. ಒಂದೊಂದು ಸ್ವಲ್ಪ ಸ್ವಲ್ಪ ಒಂದೊಂದು ಮನೆ ಆದಂಗೆ ಆದಂಗೆ ವಿಶುಗೆ ಹಾಕಿ ಕೊಡಾತಿದ್ನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. Thank you for watching.